ಬೆಂಗಳೂರಿನ ದೂರದರ್ಶನ ಕೇಂದ್ರದಲ್ಲಿಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ದೂರದರ್ಶನ ಮತ್ತು ಆಕಾಶವಾಣಿಯ ದಕ್ಷಿಣ ವಲಯ ಮುಖ್ಯಸ್ಥರಾದ ಅನಿಲ್ ಕುಮಾರ್ ಮಂಗಲಗಿ, ಬೆಂಗಳೂರು ದೂರದರ್ಶನ ಕೇಂದ್ರದ ಮುಖ್ಯಸ್ಥರಾದ ಎನ್ ಮಾಧವರೆಡ್ಡಿ, ಸುದ್ದಿ ವಿಭಾಗದ ಮುಖ್ಯಸ್ಥರಾದ ಬಿಎ ಕೇಶವಮೂರ್ತಿ, ಕಾರ್ಯಕ್ರಮ ವಿಭಾಗದ ಮುಖ್ಯಸ್ಥೆಯಾದ ಎಚ್ಎನ್ ಆರತಿ, ಗಾಯಕಿ ಅರ್ಚನಾ ಉಡುಪ, ಜಾನಪದ ಗಾಯಕಿ ಸವಿತಾ ಮತ್ತಿತರರು ಉಪಸ್ಥಿತರಿದ್ದರು.
So that way the contribution of women in the everyday life and in our whole life.
Bengaluru Doordarshan ಕೇಂದ್ರದ ಮುಖ್ಯಸ್ಥರಾದ ಎನ್ ಮಾಧವರೆಡ್ಡಿ ಅವರು ವೃತ್ತಿನಿರತ ಮಹಿಳೆಯರಿಗೆ ಮಹಿಳಾ ದಿನಾಚರಣೆಯ ಈ ದಿನ ಶುಭ ದಿನವಾಗಲಿ ಎಂದು ಆಶಿಸಿದರು.
Because even my wife also, she goes more often outside than I go for tours. So it's all because of, as madam was mentioning, Archana madam and Savita madam both, that until unless there is a cooperation and understanding between husband and wife, you cannot succeed in life.
ಬಳಿಕ ಅನಿಲ್ Kumar Mangalagi, ಮಹಿಳೆಯರು ಕಚೇರಿಯ ಜೊತೆಗೆ ಕುಟುಂಬದ ಜವಾಬ್ದಾರಿ ನಿರ್ವಹಿಸುತ್ತಾರೆ. ಎರಡೂ ಕಡೆಯೂ ಕಠಿಣ ಸವಾಲುಗಳನ್ನು ಎದುರಿಸುವ ಜೊತೆಗೆ ವೃತ್ತಿ ಬದುಕಿನಲ್ಲಿ ಯಶಸ್ಸು ಕಾಣಬೇಕಾದ ಪರಿಸ್ಥಿತಿ ಇದೆ.
So earlier they used to say behind every successful man there is a woman. Now it goes on to say that whether women or man, if they are successful, the other partner has to be behind that.
ಹೊಸ ಶತಮಾನದಲ್ಲಿ ಮಹಿಳೆಯರ ಸಮಸ್ಯೆಗಳಿಗೆ ಪರಿಹಾರ ಸಿಗುವಂತಾಗಲಿ ಎಂದರು.
The
Doordarshan women employees. Thank you very much. The Doordarshan women employees.
Bengaluru Doordarshan ಕೇಂದ್ರದ ಮುಖ್ಯಸ್ಥರಾದ ಎನ್ Madhav Reddy ಅವರು ವೃತ್ತಿನಿರತ ಮಹಿಳೆಯರಿಗೆ
Thank you very much. The Doordarshan women employees. Thank you very much.
ರೀತಿಯ ಜಗತ್ತು ಆಟೋಮ್ಯಾಟಿಕ್ ಆಗಿ ಅದೇ ಅದೇ.
ಮಹಿಳಾ ದಿನಾಚರಣೆಯ ಈ ದಿನ ಶುಭ ದಿನವಾಗಲಿ ಎಂದು ಆಶಿಸಿದರು. ಸುದ್ದಿ ವಿಭಾಗದ ಮುಖ್ಯಸ್ಥರಾದ ಕೇಶವಮೂರ್ತಿ ಮಹಿಳಾ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸುವ ಕುರಿತು ಜಾಗೃತಿ ಮೂಡಬೇಕು ಎಂದರು.
Helped us in organizing this function.
ಹೆಂಗೆ ಕೆಲವು ಸತಿ ಅಂತೂ ಒಂದು ಐದಾರು ಜನ ಇದ್ರೆ ನಮ್ಗೆ ಅವ್ರ ಮುಂದೆ ಓಡಾಡ್ಲಿಕ್ಕೆ
ಕಾರ್ಯಕ್ರಮ ವಿಭಾಗದ ಮುಖ್ಯಸ್ಥರಾದ ಎಚ್ಎನ್ ಆರತಿ ಗಂಡು ಮಕ್ಕಳಿಗೆ ಕುಟುಂಬ, ಮನೆ, ಅಡುಗೆಯಂತಹ ಕೌಶಲ್ಯ ಶಿಕ್ಷಣ ನೀಡುವ ಮೂಲಕ ಹೊಸ ಕಾಲಮಾನಕ್ಕೆ ಯುವಕರನ್ನು ಸಜ್ಜುಗೊಳಿಸಬೇಕು ಎಂದು ಅಭಿಪ್ರಾಯಪಟ್ಟರು.
ಬಡಪಾಯಿಗಳು ಪಾಪ ಅವ್ರಿಗೆ ಏನು ಗೊತ್ತಿಲ್ಲ, ಹೇಳ್ಕೊಡ್ಬೇಕಲ್ಲಪ್ಪ. ಹೇಳ್ಕೊಡ್ಬೇಕಾಗಿರೋರು ಯಾರು? ನಾವೇ ಹೇಳಬೇಕು, ನಾವೇ ಹೇಳಬೇಕು, ನಾವೇ ಸಂಚಲನ ಇದು ಮಾಡಬೇಕು. ನಾವೇ ಮಕ್ಕಳಿಗೆ ಅಸಹಾಯಕರನ್ನಾಗಿ ಮಾಡೋದು ಬೇಡ ಹುಡುಗರನ್ನ.
ಇದೆಲ್ಲ ಯಾವಾಗ ಸರಿ ಹೋಗಬಹುದು ಅಂದಾಗ,
ಗಾಯಕಿ ಅರ್ಚನಾ ಉಡುಪ ಆಧುನಿಕ ಯುಗದಲ್ಲಿ ಮಹಿಳೆಯರಿಗೆ ಸವಾಲುಗಳು ಹೆಚ್ಚುತ್ತಿವೆ ಎಂದು ಕಳವಳ ವ್ಯಕ್ತಪಡಿಸಿದರು.
ನಮ್ಮ ಎಷ್ಟೋ ಶತಮಾನಗಳಿಂದ ಏನು ಬ್ರೈನ್ ಕಂಡೀಷನಿಂಗ್ ಆಗಿದೆ, ಹೆಣ್ಣು ಅಂದರೆ ಹೀಗಿರಬೇಕು, ಹೀಗೆ ವೇಷಭೂಷಣ ಹೀಗಿರಬೇಕು, ನಡವಳಿಕೆ ಹೀಗಿರಬೇಕು, ಗಂಡು ಅಂದರೆ ಹೀಗಿರಬೇಕು ಅನ್ನುವಂಥದ್ದು ಒಂದು ಏನು ಒಂದು ನಾರ್ಮ್ಸ್, ಒಂದು ಚೌಕಟ್ಟು ಸಮಾಜ ಮುಂಚಿಂದನೂ ಹಾಕ್ಕೊಂಡು ಬಂದಿದೆಯಲ್ಲ, ಆ ಚೌಕಟ್ಟುಗಳೆಲ್ಲ ಕಿತ್ತು ಹಾಕಬೇಕು.
ಅಥವಾ ಹೆಣ್ಣು ಮಕ್ಕಳಿಗೆ ಒಂದು ಪ್ರೋತ್ಸಾಹ ಸಿಗಬೇಕಾಗಿರೋದೇ ಮೊದಲ ಹೆಜ್ಜೆ ಮನೆಯಿಂದ.
ಜನಪದ ಗಾಯಕಿ ಸವಿತಾ ಹೆಣ್ಣು ಮಕ್ಕಳಿಗೆ ಅಗತ್ಯ ಪ್ರೋತ್ಸಾಹ ನೀಡಿದರೆ ಯಾವುದೇ ಕ್ಷೇತ್ರದಲ್ಲಿ ಯಶಸ್ಸು ಸಾಧಿಸಬಲ್ಲರು ಎಂದರು.
ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿ ಅಥವಾ ನಮ್ಮ ಅಣ್ಣ ತಮ್ಮ, ಅಕ್ಕ ತಂಗಿ ಅಥವಾ ಮದುವೆ ಆಗಿದ್ರೆ ಗಂಡನ ಮನೆಯಿಂದ ಪ್ರೋತ್ಸಾಹ ಇದ್ರೆ ಮಾತ್ರ ಏನಾದರೂ ಸಾಧನೆ ಮಾಡಕ್ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ಅರ್ಚನಾ ಆಗ್ಲಿ ನಾನಾಗ್ಲಿ ಈ ಥರ ಬಂದು ಕೂತ್ಕೊಳ್ಳೋಕೆ ಈ ಒಂದು ಗೆಸ್ಟ್ ಆಗಿ ಇವತ್ತೇನು ಸ್ಥಾನ ಬಂದು ಕೂತಿದೀವಲ್ಲ, ತಗೊಳಕ್ ಸಾಧ್ಯನೇ ಇಲ್ಲ. ಒಪ್ಕೋತೀರಾ?
ತರವಲ್ಲ ತಗಿ ನಿನ್ನ ತಂಬೂರಿ.
ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ಬರದೆ ಬಾರಿ ಸರ್ಗಿರೋ ತಂಬೂರಿ.
ಬೆಟ್ಟದ ಮಾದೇವ ಬರುವಾಗ ಗುಡ್ಡು ಕಲ್ಲು ಗುಡು ಗುಟ್ಟಿದವೋ, ಹುಲಿಯ ಮ್ಯಾಲೆ ಮಾದೇವ ಬರುವ ಮಾಯಾ ನೋಡಯ್ಯ.